ಸುಮಾರು ದಿವಸಗಳು ನೀವು ಹಿಪ್ನಾಸಿಸ್ ಕ್ಲಾಸಲ್ಲಿ ನನ್ನ ಪಾಠಗಳನ್ನು, ನನ್ನ ಮಾತುಗಳನ್ನು ಗಮನಿಸಿದ್ರಿ. ಹಿಪ್ನಾಟಿಕ್ ಸ್ಟೇಟ್ ಅಂದರೆ ಏನು? ಆಲ್ಫಾ ಸ್ಟೇಟ್ ಅಂದರೆ ಏನು?
ಆಲ್ಫಾ ಸ್ಟೇಟ್ ಅಲ್ಲಿ ಹೋದಾಗ ನಮ್ಗೆ ವಿಚಾರಗಳು ತುಂಬಾ ಕಡಿಮೆ ಆಗುತ್ತೆ ಒಂದಷ್ಟು. ಅದಾದ್ಮೇಲೆ ಎಚ್ಚರ ಸ್ಥಿತಿಲಿ ಇರ್ತೀವಿ. ನೀವ್ ಹೇಳೋ ಕಮಾಂಡ್ ಬೇಕಾದ್ರೆ ರಿಜೆಕ್ಟ್ ಮಾಡೋ ಕೆಪಾಸಿಟಿ ಇರುತ್ತೆ ನಮ್ಗೆ. ಅಂದ್ರೆ ನಾವು ನಂಬಿಕೆ ಇದ್ರೆ ಮಾತ್ರ ಮಾಡಲ್ಲ, ಇಲ್ಲ ಅಂದ್ರೆ ನಾವು ಇವ್ರು ಹೇಳಿದ್ರ ನನ್ನ ಅಕ್ಸೆಪ್ಟ್ ಮಾಡಲ್ಲ, ನನ್ ಕಣ್ ತೆಗಿತೀನಿ ಅಂದ್ರೆ ನಾವು ಆರಾಮಾಗಿ ಕಣ್ ತೆಗಿಬೋದು, ಆ ಕೆಪಾಸಿಟಿ ಇರುತ್ತೆ.
ಅದಕ್ಕೆ ಅರ್ಥ ಏನು?
ಬಟ್ ನಾವು ನಂಬಿ ಇದ್ರಿಂದ
ಅಲ್ಲ, ಈಗ ನೀವು ಹೇಳೋದು ಕರೆಕ್ಟು. ಈಗ ಹೇಳ್ತಿರೋದಕ್ಕೆ ಅರ್ಥ ಏನು? What is the stage ಅಂದರೆ?
ಅದೊಂದು ಸ್ಥಿತಿ ಕೇಳೋದು.
ಅಲ್ದೋ you go ಟು ಅಲ್ದೋ ಹೀಗೆ ಹೇಳಬೇಕು ನೀವು, ಇದನ್ನು ಬೇರೆ ರೀತಿ ಹೇಳಬೇಕು.
ಹಾ,
ಅರ್ಥ ಮಾಡ್ಕೊಂಡಿದ್ದನ್ನು ಸರಿಯಾದ ರೀತಿ ಹೇಳೋದಾದರೆ, ಆಲ್ಫಾ ಸ್ಥಿತಿ ಅಂತನ್ನೋದು ನೀವು ಹೇಳಿದ್ದೆಲ್ಲ ರೈಟು, ಆಲೋಚನೆಗಳು ಇರಲ್ಲ, ನಮ್ಮನ್ನು ನಾವು ಮರ್ತಿರ್ತೀವಿ, ಎಲ್ಲ ಸರಿ. ಆದರೆ you are in the conscious state,
ಹೌದು.
you are in the conscious state. ನೀವು ಹೇಳಿದ ಪ್ರಕಾರನೇ ರಿಜೆಕ್ಟ್ ಮಾಡ್ಬೋದು, ಅಕ್ಸೆಪ್ಟ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, because you are in the conscious state. ಆದರೂ ಕೂಡ ಕಮ್ಯಾಂಡ್ ನಾನು ಕೊಡ್ತಾ ಇರೋದ್ರಿಂದ ನಿಮ್ಮ ಮನಸ್ಸಲ್ಲಿ ನೆಗೆಟಿವ್ ಆಲೋಚನೆಗಳು ಬಂದರೂ ಕೂಡ ನನ್ನ ಕಮ್ಯಾಂಡ್ ಮೇಲೆ ನಿಮ್ಮ ಮನಸ್ಸನ್ನು ನೀವು ಇಟ್ಟಿರೋದ್ರಿಂದ you are unable to reject. ನೀವು ಕೂರೋವಾಗಲೇ ಇವರನ್ನ ಟೆಸ್ಟ್ ಮಾಡಬೇಕು ಹಾಗೆ ಅಂತ ಅನ್ನೋದಿದ್ದರೆ ಮಾತ್ರ ನಿಮಗೆ ಮನಸ್ಸಲ್ಲಿ ಮಧ್ಯೆ ಮಧ್ಯೆ ರಿಜೆಕ್ಟ್ ಮಾಡಿ ನೋಡೋಣ, ಈ ಅಪ್ಪನ ಟೆಸ್ಟ್ ಮಾಡೋಣ ಅಂತೆಲ್ಲ ಭಾವನೆ ಬರುತ್ತೆ. ಬಟ್ ನಾನು ಆವಾಗಲೇ ಹೇಳಿದಂಗೆ ಯಾವ ಒಂದು ವ್ಯಕ್ತಿ ನಿಮ್ಮ ಹತ್ರ ಬರ್ತಾರೆ ಅವರನ್ನು ಫಸ್ಟ್ ಕೌನ್ಸಿಲಿಂಗ್ ಮಾಡಿ, ಅವರನ್ನು ನೀವು ಇಂಡಕ್ಷನ್ ಮಾಡ್ತೀರೋ ಬಿಡ್ತೀರೋ, ಒಂದು 4 ಸೆಷನ್ 5 ಸೆಷನ್ ಅವ್ರ ಹತ್ರ ಮಾತಾಡಬೇಕು. ಫಸ್ಟು ಮಾತಾಡಿ ಅವ್ರನ್ನ ಕನ್ವಿನ್ಸ್ ಮಾಡಬೇಕು. ಹಿಪ್ನಾಸಿಸ್ ಅಂದರೆ ಏನು, ಏನೇನು ಉಪಯೋಗಗಳು ಸಿಗತ್ತೆ, ಇದರಿಂದ ಔಷಧಿಗಳಿಲ್ಲದೇ ಗುಣಪಡಿಸುವ ವಿಚಾರಗಳು ಏನೇನು ಅಂತ ಅನ್ನೋದನ್ನು ನೀವು ಅವರಿಗೆ ಎಕ್ಸ್ಪ್ಲೈನ್ ಮಾಡಿ ನೀವು ಅವ್ರನ್ನ ಕನ್ವಿನ್ಸ್ ಮಾಡಿಬಿಟ್ರೆ, ನೀವು ಅವ್ರನ್ನ ಇಂಡಕ್ಷನಿಗೆ ಕೂರಿಸಿದಾಗ ಈ ಥರ ಅಡ್ಡಾದಿಡ್ಡಿ ಯೋಚನೆಗಳು ಬರೋದಿಲ್ಲ. ನಂಬಿಕೆಯನ್ನು ಭರಿಸಿ ಮಾಡಬೇಕು. ಕೆಲವರು ಗೊತ್ತಿರೋರು ಬರ್ತಾರೆ ನಮ್ಮ ಹತ್ರ, ಪರವಾಗಿಲ್ಲ, ತೊಂದರೆ ಇಲ್ಲ, ಕೂರಿಸ್ಬಿಟ್ಟು ಹಿಪ್ನೋಟೈಸ್ ಮಾಡ್ಬೋದು. ಏನೂ ಗೊತ್ತಿಲ್ಲದವ್ರನ್ನ ಯಾರೋ ಥರ್ಡ್ ಪಾರ್ಟಿ ಕರ್ಕೊಂಡು ಕೂರಿಸ್ಬಿಡ್ತಾರೆ. ಈ ಪ್ರಸನ್ನ ಗುರೂಜಿ ಅಂತ ಒಬ್ಬರು ಇದ್ದಾರೆ, ಅವರು ಹಿಪ್ನಾಥೆರಪಿ ಮಾಡ್ತಾರೆ, ಬಾರಯ್ಯ ಅಂತ ಕರ್ಕೊಂಡ್ಬಂದ್ಬಿಡೋದು. ಅವನಿಗೆ ಗಂಧವೇ ಗೊತ್ತಿಲ್ಲ, ಆದರೆ ಅವನಿಗೆ ತೊಂದರೆ ಹೋಗಬೇಕು ಅನ್ನೋದು ನೀವು ಕರ್ಕೊಂಬಂದ್ಬಿಡ್ತೀರಾ, ಅವ್ನು ಬಂದು ಕೂತ್ಕೊಂಡ್ಬಿಡ್ತಾನ. ಬಟ್ ಅವನಿಗೆ ಅನುಮಾನ, ಒಳಗಡೆ ಏನೋ ಡೌಟಲ್ಲಿ ಕೂರ್ತಾನೆ ನೋಡಿ, ಅಂಥದ್ದವ್ರಿಗೆ ಈ ಥರ ಯೋಚನೆ ಬರುತ್ತೆ. ಸೊ ನೀವು ಕೌನ್ಸಿಲಿಂಗ್ ಮಾಡದೆ ಯಾರನ್ನೂ ಹಿಪ್ನೋಟೈಸ್ ಮಾಡೋಂಗೇ ಇಲ್ಲ. 3 ಸೆಷನ್ 4 ಸೆಷನು ಅವ್ರನ್ನ ಕರೆಸಿ, ಅವ್ರ ವಿಚಾರಗಳನ್ನ ಕೇಳಿ, ಅವರಿಗೆ ಮೋಟಿವೇಶನ್ ಆಗೋಂಗೆ ಮಾತಾಡಿಸಿ, ಧೈರ್ಯವನ್ನು ಕೊಡಿಸಿ, ಸೆಲ್ಫ್ ಕಾನ್ಫಿಡೆನ್ಸನ್ನು ಜಾಸ್ತಿ ಮಾಡಿಸಿ ಮನೆ ಕಳಿಸ್ಬಿಡ್ಬೇಕು.
ಆಮೇಲೆ ಸೆಷನ್ ಸ್ಟಾರ್ಟ್ ಮಾಡಬೇಕು. ಈ ಹಿಪ್ನಾಟಿಕ್ ಸ್ಟೇಟ್ ಅಂತ ಅನ್ನೋದು ಕಾನ್ಷಿಯಸ್ ಸ್ಟೇಟು. ಆದರೆ you are unable to execute the conscious. Conscious ಅಂದರೆ ಏನು?
ಎಚ್ಚರ ಸ್ಥಿತಿಯಲ್ಲಿರೋ.
ಎಚ್ಚರ ಸ್ಥಿತಿ ಅಂದರೆ ಏನು?
ಎಚ್ಚರವಾಗಿರುವಂತದ್ದು.
ಎಚ್ಚರ ಸ್ಥಿತಿ ಅಂದರೆ ಏನು?
ಎಚ್ಚರ ಸ್ಥಿತಿ ಅಂದ್ರೆ ನಮ್ಮ ದೇಹ ಸ್ವಲ್ಪ ಆಕ್ಟಿವಿಟಿ ಇರಲ್ಲ, ಬಟ್ ನಮ್ಮ ಮನಸ್ಸಿನ ಶಕ್ತಿ ತುಂಬಾ ಎಚ್ಚರವಾಗಿರುತ್ತೆ.
ಇಲ್ಲ.
ಆಕ್ಟಿವ್ ಆಗಿರುತ್ತೆ.
ತಪ್ಪಾದ ಉತ್ತರ. ಎಚ್ಚರ ಸ್ಥಿತಿ ಅಂತನ್ನೋದು ನಿಮ್ಮ ಕಣ್ಣು, ಮೂಗು, ಬಾಯಿ, ಕಿವಿ, ದೇಹದಲ್ಲಿರುವ ಅಂಗಗಳು ಏನೋ ಒಂದು ಚಟುವಟಿಕೆಯನ್ನು ಮಾಡ್ತಾ ಇರುತ್ತೆ. That is called conscious. ಕಣ್ಣನ್ನು ಬಿಟ್ಟರೆ ಮಾತ್ರ ಕಾನ್ಷಿಯಸ್ಸು. ಕಣ್ಣನ್ನು ಮುಚ್ಚಿದಾಗ you go to subconscious. ಕಣ್ಣನ್ನು ಯಾತಕ್ಕೆ ಮುಚ್ಚುತ್ತೀವಿ? ಹೊರಲೋಕದಿಂದ ಒಳಲೋಕಕ್ಕೆ ಹೋಗಬೇಕು ಅಂತ ಅನ್ನೋದಕ್ಕೆ ಮುಚ್ಚುತ್ತೀವಿ. ಕಣ್ಣನ್ನು ತೆಗೆದಾಗ you are connected to the ಹೊರಗಡೆ ಲೋಕ. ಯಾವಾಗ ಹೊರಲೋಕದಲ್ಲಿರ್ತೀವಿ, ಮೈಂಡ್ ಆ್ಯಕ್ಟಿವ್ ಆಗಿರುತ್ತೆ. ಈಗ ನಾನು ಕಮ್ಯಾಂಡ್ ಕೊಟ್ಟಾಗ ಇವಾಗಿರೋ ಆ್ಯಕ್ಟಿವ್ನೆಸ್ ನಿಮಗಿರಲ್ಲ ಆವಾಗ. ಯಾಕೆಂದರೆ ನಿಮ್ಮ ಮೈಂಡ್ ವೀಕ್ ಆಗೋಗುತ್ತೆ. ನನ್ನ ಕಮ್ಯಾಂಡ್ ಮೇಲೆ ಇರುತ್ತೆ ನಿಮ್ಮ ಮೈಂಡು. ಕಮ್ಯಾಂಡನ್ನು ಗ್ಯಾಪ್ ಇಲ್ಲದೇ ಕೊಡಬೇಕು. ಇದೊಂದು ಸೀಕ್ರೆಟು. ಒಂದು ಚೂರು ನೀವು ಗ್ಯಾಪ್ ಕೊಟ್ಟರು ಸಬ್ಕಾನ್ಷಿಯಸ್ಸಿಂದ ಕಾನ್ಷಿಯಸ್ಗೆ ಬಂದ್ಬಿಡುತ್ತೆ ಮನಸ್ಸು. ಅದಕ್ಕೆ ಇದಕ್ಕೆ ನಿಮಗೆ ಸ್ಟಾರ್ಟಿಂಗಲ್ಲಿ ಕ್ರಿಯೇಟಿವಿಟಿ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ಬ್ರೇಕ್ ಕೊಟ್ಟುಬಿಟ್ರೆ ಅದು ಕಾನ್ಷಿಯಸ್ಸಿಗೆ ಬರುತ್ತೆ ಅನ್ನೋದಕ್ಕೋಸ್ಕರ ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೋಬೇಕು ನೀವು. ಸ್ಕ್ರಿಪ್ಟನ್ನು ಓದಬೇಕು, ಆದರೆ.